Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಸತ್ಯ, ನಿಸ್ವಾರ್ಥತೆ ಮತ್ತು ಆಂತರಿಕ ಪರಿಶುದ್ಧತೆ ಯಾರಲ್ಲಿ ಈ ಈ ಮೂರು ಶ್ರೇಷ್ಠ ಗುಣಗಳಿರುತ್ತೆಯೋ ಅಂಥವರನ್ನು ಈ ಜಗತ್ತಿನಲ್ಲಿ ಯಾವ ಶಕ್ತಿಯೂ ಅಲುಗಾಡಿಸಲಾರದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ತಿಳ್ಕೋಬೇಕಷ್ಟೇನೆ, ತಿಳ್ಕೊಂಡು ಬಾಳಬೇಕು. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ಪ್ರತಿದಿನ ನಾವು ಪೂಜೆ ಮಾಡ್ತೀವಿ. ಯಾವ ನಿಯಮ ಪಾಲಿಸಬೇಕು, ಹೇಗೆ ಪಾಲಿಸಿದ್ರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ರೆ ಒಳ್ಳೆಯದು. ಗೊತ್ತಾಯ್ತು? ತಿಳ್ಕೊಂಡು ನಾವು ಮಾಡಿದಷ್ಟು ಹಿಂದೋರು ಹೇಳಿರೋದು ಯಾವುದು ಸುಳ್ಳಲ್ಲ. ಅದರಿಂದ ಹಿಂದೋರು ಹೇಗೆ ನಡೆಸ್ಕೊಂಬಂದಿದ್ದಾರೋ ಅದರಂತೆ ನಾವು ಪ್ರತಿದಿನ ಪೂಜೆಯನ್ನು ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ. ಪ್ರತಿ ಧರ್ಮದ ಜನರು ಪ್ರತಿದಿನ ತಮ್ಮ ದೇವರನ್ನು ಪೂಜಿಸುತ್ತಾರೆ. ಆದರೆ ಪ್ರತಿನಿತ್ಯದ ಪೂಜೆಗೆ ಒಂದು ಕ್ರಮವಿದೆ. ಅದರಂತೆ ಪೂಜೆ ಮಾಡಿದರೆ ನಿಮಗೆ ಉತ್ತಮ ಫಲ ದೊರೆಯುತ್ತದೆ. ಇಲ್ಲವಾದರೆ ಇದರಿಂದ ನಿಮ್ಮ ಇಷ್ಟಾರ್ಥಗಳು ಪೂರ್ತಿಯಾಗುವುದಿಲ್ಲ ಮತ್ತು ಆ ಪೂಜೆ ಅಪೂರ್ಣವೆನಿಸುತ್ತದೆ. ಹಾಗೆ ಪ್ರತಿನಿತ್ಯದ ಪೂಜೆಯಲ್ಲಿ ಈ ನಿಯಮಗಳನ್ನು ನಾವು ಪಾಲಿಸಬೇಕು ಅಂತ ಹಿಂದೋರು ಹೇಳಿದ್ದಾರೆ. ದೇವರ ಪೂಜೆ ಮಾಡುವಾಗ ಮನಸ್ಸು ಶಾಂತಿ ಮತ್ತು ಸಂತೋಷವಾಗಿರಬೇಕು. ನಿಮ್ಮ ಆಲೋಚನೆಗಳು ಸಕಾರಾತ್ಮಕವಾಗಿರಬೇಕು ಹೊರತು ನಕಾರಾತ್ಮಕವಾಗಿ ಇರಬಾರ್ದು. ಯಾವಾಗಲೂ ಸಕಾರಾತ್ಮಕವಾಗಿ ಇರಬೇಕು. ದೇವರ ಪೂಜೆ ಮಾಡುವಾಗ ಮನಸ್ಸು ಶಾಂತ ಮತ್ತು ಸಂತೋಷವಾಗಿರಬೇಕು. ನಿಮ್ಮ ಆಲೋಚನೆಗಳು ನಕಾರಾತ್ಮಕವಾಗಿರಬೇಕು ಹೊರತು ಸಕಾರಾತ್ಮಕವಾಗಿ ಇರಬಾರ್ದು. ದೈನಂದಿನ ಪೂಜೆಗೆ ಸರಿಯಾದ ಸಮಯವನ್ನು ನಿಗದಿಪಡಿಸಬೇಕು. ಪ್ರತಿದಿನ ಅದೇ ಸಮಯದಲ್ಲಿ ಪೂಜೆ ಮಾಡಿ, ಇದರಿಂದ ದೇವರ ಅನುಗ್ರಹ ನಮಗೆ ದೊರೆಯುತ್ತೆ. ಯಾವಾಗಲೂ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ನೆಲದ ಮೇಲೆ ಆಸನ ಹಾಕಿ ಅದರ ಮೇಲೆ ಕುಳಿತುಕೊಂಡು ದೇವರಿಗೆ ಪೂಜೆ ಸಲ್ಲಿಸಬೇಕು. ದೇವರಿಗೆ ಪೂಜೆ ಮಾಡುವಾಗ ಮುಖನ ಪೂರ್ವ ಅಥವಾ ಉತ್ತರ ಮುಖ ಕಡೆಗೆ, ಈಶಾನ್ಯ ದಿಕ್ಕ ಕಡೆಗೆ ಇರಬೇಕು. ಹಾಗೆ ಶ್ರೀಗಂಧವನ್ನು ತಾ ಇಟ್ಕೊಂಡು ನಾವು ಗಂಧವನ್ನು ಇಟ್ಕೊಂಡು ಪೂಜೆಯನ್ನು ತಟ್ಟೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕು. ದೇವರಿಗೆಂದೇ ಬೆಳಗುವ ದೀಪದ ಕೆಳಗೆ ಅಕ್ಕಿಯನ್ನು ಇಟ್ಕೊಂಡು ಪೂಜೆಯ ಬಳಿಕ ನಿಮ್ಮ ಕುಳಿತುಕೊಳ್ಳುವ ಆಸನದ ಕಡೆಗೆ ಎರಡು ಹನಿ ನೀರನ್ನು ಹಾಕಿ ಅದನ್ನು ಹಣೆಗೆ ಹಚ್ಚಿಕೊಂಡು ಎದ್ದೇಳಿ. ಇದರಿಂದ ಇಂದ್ರದೇವನ ಅನುಗ್ರಹ ನಮಗೆ ಸಿಗತ್ತೆ. ಗೊತ್ತಾಯ್ತಾ? ಯಾವಾಗಲೂ ನಾವು ಕೂತ್ಕೊತೀವಲ್ಲ ಆಸನ, ಆಸನ ಕೆಳಗಡೆ ನೀರು ಹಾಕ್ಬಿಟ್ಟು ಚುಂಕಿಸ್ಬಿಟ್ಟು ಕಣ್ಣು ಹೊತ್ತುಕೊಂಡು ಕೇಳ್ತಾಗ ನಮಗೆ ಇಂದ್ರದೇವನ ಇದನ್ನು ದೊರೆಯುತ್ತೆ. ಗೊತ್ತಾಯ್ತಾ? ಪೂಜೆ ಮಾಡುವಾಗ ಬೆಳಿಗ್ಗೆ ಮತ್ತು ಸಂಜೆ ಆರತಿ ಮಾಡಬೇಕು. ಬೆಳಿಗ್ಗೆ ಆರತಿಯನ್ನು ದೇವರ ಮುಂದೆ ಮಾಡಿ, ದೇವರ ಪಾದಗಳಿಗೆ ಮಾಡಿ, ಒಕ್ಕಳ ಕಡೆಗೆ ಮಾಡಿ, ಅಂತಿಮವಾಗಿ ಮುಖದ ಕಡೆಗೆ ಒಂದು ಬಾರಿ ಮಾಡಿ. ಗೊತ್ತಾಯ್ತಾ? ಆರತಿನ ದೇವರ ಮುಂದೆ ಏಳು ಬಾರಿ ಮಾಡಬೇಕು. ದೇವರ ಪಾದಗಳಿಗೆ ನಾಲ್ಕು ಬಾರಿ ಮಾಡಬೇಕು. ಒಕ್ಕಳ ಕಡೆ ಎರಡು ಬಾರಿ ಮಾಡಬೇಕು. ಒಳ್ಳೆಯದು ಇದು, ಗೊತ್ತಾಯ್ತಾ? ಪ್ರತಿನಿತ್ಯ ಕನಿಷ್ಠ ಪಕ್ಷ ಬೆಳಿಗ್ಗೆ ಏಳು ಗಂಟೆ ಒಳಗಾದ್ರೂ ನಾವು ಪೂಜೆ ಮುಗಿಸಿರಬೇಕು. ಯಾವಾಗಲೂ ಮುಗಿಸೋದಲ್ಲ, ಗೊತ್ತಾಯ್ತಾ? ಅದು ನಾವು ಬೆಳಗ್ಗೆ ಬೇಗ ಐದು ಗಂಟೆಗೆ ಎದ್ದು ಒಂದು ನಮ್ಮ ನಿತ್ಯ ಕೆಲಸ ಮಾಡಿಕೊಂಡು ಪೂಜೆನ ಏಳು ಗಂಟೆ ಒಳಗಾದ್ರೂ, ಜಾಸ್ತಿ ಅಂದರೆ ಅಷ್ಟರೊಳಗಾದ್ರೂ ಮುಗಿಸಿದ್ರೆ ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ನಾವು ಪ್ರತಿದಿನ ಯಾವುದೇ ನಕಾರಾತ್ಮಕ ಇರಲಿ, ಅದು ಸಕಾರಾತ್ಮಕ ಆಗತ್ತೆ. ನಾವು ಪೂಜೆ ಮಾಡಿದಾಗ ನಾವು ನಕಾರಾತ್ಮಕ ಅಂಶವನ್ನು ಬಯಸಬಾರ್ದು ಯಾವಾಗಲೂ, ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಇಪ್ಪತ್ತಾರನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ತಿಥಿ ದ್ವಾದಶಿ, ಹಗಲು ಮೂರು ಎಂಟು, ನಕ್ಷತ್ರ ಪೂರ್ವಾಷಾಢ, ಸಾಯಂಕಾಲ ಐದು ನಲವತ್ತ್ನಾಲ್ಕು, ಮಳೆ ಧನಿಷ್ಠ ಮೂರನೇ ಪಾದ, ರಾಹುಕಾಲ ಒಂಬತ್ತು ನಲವತ್ತೆರಡರಿಂದ ಹನ್ನೊಂದು ಹತ್ತು, ಗುಳಿಕ ಕಾಲ ಆರು ನಲವತ್ತಾರರಿಂದ ಎಂಟು ಹದಿನಾಲ್ಕು, ಯಮಗಂಡ ಕಾಲ ಒಂದು ಆರರಿಂದ ಎರಡು ಆರರಿಂದ ಮೂರು ಮೂವತ್ತ್ನಾಲ್ಕು, ಎರಡು ಗಂಟೆ ಆರು ನಿಮಿಷದಿಂದ ಮೂರು ಮೂವತ್ತ್ನಾಲ್ಕರ ತಿಂಗ ಯಮಗಂಡ ಕಾಲ ಇದೆ. ಇವತ್ತು ಯಾರು ಹುಟ್ಟು ಹಬ್ಬ ಆಚರಣೆ ಮಾಡ್ಕೊತಿದ್ದರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿದ್ರು, ನಮ್ಮ Hebbalalu srichakra mata YouTube channel ಕಡೆಯಿಂದ ನಮ್ಮ Hebbalalu srichakra ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.